ಅಡಿಕೆ ತೋಟದಲ್ಲಿ ಝೀರೋ ಕಲ್ಟಿವೇಷನ್ ಸಾಧ್ಯ ಇಲ್ವಾ? ನನ್ನ ಶ್ರಮ ಮತ್ತು ಕೆಲಸವನ್ನು ನಾನು ನಿಮ್ಮ ಜೊತೆ ಹಂಚ್ಕೋತೀನಿ. ನನ್ನ ಜೊತೆ ನೀವು ಸದಾ ಇರಿ. ಝೀರೋ ಕಲ್ಟಿವೇಷನ್ ಅಂದರೆ ಕೆಲಸ ಕಡಿಮೆ, ಆದರೆ ಗಿಡ ಸಂಪೂರ್ಣವಾಗಿ ಬೆಳೆದರೆ ಏನು ಮಾಡಬೇಕು? ಅಡಿಕೆ ತೋಟ ಮಾಡಬೇಕು ಅನ್ನೋದು ಪ್ರತಿಯೊಬ್ಬರ ಕನಸಾಗಿರುತ್ತೆ. ನಾನು ಕೂಡ ಒಂದು ಯೋಜನೆ ಹಾಕ್ಕೊಂಡು ಅಡಿಕೆ ತೋಟ ಮಾಡಿದ್ದೀನಿ. ಯೂಟ್ಯೂಬಲ್ಲಿ ತುಂಬ ಸರ್ಚ್ ಮಾಡಿ ಯಾವ ರೀತಿ ಬೀಜಗಳನ್ನು ಆಯ್ಕೆ ಮಾಡ್ಕೊಳ್ಳೋದು, ಯಾವ ರೀತಿ ದಾಯ ಮಾಡೋದು ಅಂತ ಹೇಳಿ ಎಲ್ಲವನ್ನೂ ಕೂಡ ನೀಟಾಗಿ ತಿಳ್ಕೊಂಡು ನನ್ನ ಮನಸ್ಸಿಗೆ ಇಷ್ಟವಾದಂತಹ ಪದ್ಧತಿಯನ್ನು ನಾನು ಮಾಡಿದೆ. ಬೇರೆ ಯಾರೋ ಮಾಡಿದರೆ ನಾನು ಕೂಡ ಹಂಗೆ ಮಾಡಬೇಕು ಅಂತೇಳಿ ನಾನು ಯಾವತ್ತೂ ಕೂಡ ಮಾಡಲಿಲ್ಲ. ತೋಟ ಮಾಡುವವರಿಗೆ ಬೀಜದ ಆಯ್ಕೆ ಬಹುಮುಖ್ಯ. ನಾನು ಒಂದು ನಾಲ್ಕೈದು ಅಡಿಕೆ ತೋಟಗಳನ್ನು ನೋಡಿ ನನಗೆ ಇಷ್ಟವಾದ ತೋಟದಲ್ಲಿ ಬೀಜವನ್ನು ಆಯ್ಕೆ ಮಾಡಿಕೊಂಡು ಅವರಿಗೆ ಹೇಳಿ ಅವ್ರ ಹತ್ರನೇ ಸಸಿ ಮಾಡಿಸ್ಕೊಂಡೆ. ಹಾಗಾಗಿ ನನಗೆ ಉತ್ತಮ ರೀತಿಯಾದ ಅಡಿಕೆ ಸಸಿಗಳು ಸಿಕ್ಕಿದ್ವು. ನನ್ನ ಮೊದಲ ಉದ್ದೇಶ ಇದ್ದಿದ್ದು ನಾನು ಸಾವಯವ ಪದ್ಧತಿಲಿ ಮಾಡಬೇಕು ಅಂತ ಹೇಳಿ ನನ್ನ ಉದ್ದೇಶ ಇತ್ತು. ಅದೇ ರೀತಿ ಮಾಡೋದು ಕೂಡ ನಾನು ಪ್ರಯತ್ನ ಮಾಡ್ತಾಯಿದ್ದೀನಿ. ಅಡಿಕೆ ನಿರ್ವಹಣೆ ಸಾವಯವ ಪದ್ಧತಿಲಿ ತುಂಬ ಕಷ್ಟ ಪ್ರಥಮ ಬಾರಿಗೆ. ಆದರೂ ಕೂಡ ಪ್ರಯತ್ನ ಮಾಡೋಣ ಅಂಥೇಳಿ ನಾನು ಕೈಲಾದಷ್ಟು ಪ್ರಯತ್ನ ಮಾಡ್ತಾಯಿದ್ದೀನಿ. ಸಾವಯವ ಪದ್ಧತಿಯಲ್ಲಿ ಝೀರೋ ಕಲ್ಟಿವೇಷನ್ ಮಾಡೋಣ ಅಂತ ಅಂದು ಸೆವೆನ್ ಬೈ ಸೆವೆನ್ ಹಾಕಿ ಅನಂತರ ಮಧ್ಯದಲ್ಲಿ ಫೋರ್ಟೀನ್ ಫೀಟ್ ಬಿಟ್ಟಿರೋದ್ರಿಂದ ಬಾಳೆ ಹಾಕಿದ್ದೀನಿ. ಈಗ ತುಂಬ ಗಿಡ ಬೆಳೆದಿರೋದ್ರಿಂದ ಅದನ್ನೆಲ್ಲ ಕೊಚ್ಚಿ ಇಲ್ಲಿ ಮಧ್ಯ ಕಾಲುವೆಯಲ್ಲೇ ಹಾಕಿಸ್ತಾ ಇದ್ದೀನಿ. ಪರವಾಗಿಲ್ಲ, ಬಾಳೆ ಗಿಡ ಎಲ್ಲ ಚೆನ್ನಾಗಿ ಬಂದಿದ್ದಾವೆ. ಸ್ವಲ್ಪ ಸ್ವಲ್ಪ ರೋಗ ರೋಗ ಥರ ಏನು ಕಾಣ್ತಿಲ್ಲ. ಪೋಷಕಾಂಶಗಳ ಕೊರತೆ ಇದೆ ಬಾಳೆಗೆ. ಮೆಗ್ನೀಷಿಯಮ್ ಫೆರಸ್ ಕೊರತೆ ಇರ್ಬೋದು ಅನಿಸುತ್ತೆ. ಬನಾನಾ ಸ್ಪೆಷಲ್ನ ಒಂದು ಸಲ ಸ್ಪ್ರೇ ಮಾಡಿದರೆ ಸರಿಯಾಗ್ಬೋದು. ಅಡಿಕೆ ಗಿಡಗಳು ತುಂಬ ಚೆನ್ನಾಗಿ ಬಂದಿದ್ದಾವೆ. ಹಾಕಿ ಎರಡು ತಿಂಗಳಾಗಿದೆ. ಝೀರೋ ಕಲ್ಟಿವೇಷನ್ ಅದರಿಂದ ಸ್ವಲ್ಪ ಶ್ರಮ ಆಗುತ್ತೆ ಮೊದಲ ಪ್ರಯತ್ನದಲ್ಲಿ. ಗಿಡ ತುಂಬ ಬೆಳೆದಿರುತ್ತೆ. ಸ್ಟಾರ್ಟಿಂಗ್ ಒಂದು ಗಿಡ ಮೇಲೆ ಬರೋವರೆಗೂ ಮೂರು ತಿಂಗಳಿಗಾದರೂ ಅದನ್ನು ಗಿಡನ ಕೊಚ್ಚುತ್ತಾ ಇರಬೇಕು. ಎಷ್ಟು ಸಂಪೂರ್ಣವಾಗಿದೆ. ಲೇಬರ್ಸ್ ಈಗ ಹತ್ತು ಗಂಟೆಗೆ ಬರ್ತೀನಿ ಅಂತ ಅಂದರು. ಅದಕ್ಕೋಸ್ಕರ ನಾನು ಆದಷ್ಟು ನಾನೇ ಕೆಲಸ ಮಾಡಿ ಕಾಯ್ತಾ ಇದ್ದೀನಿ. ಯಾವ ರೀತಿ ಅಡಿಕೆನ ಉತ್ತಮವಾಗಿ ನಿರ್ವಹಣೆ ಮಾಡಬಹುದು ಅಂತೇಳಿ ನಾನು ತಿಳಿಸಿಕೊಡ್ತೀನಿ.
ಇದರಲ್ಲಿ ಯಾವ ವಿದ್ಯೆನೂ ಏನೂ ಇಲ್ಲ. ನನ್ನ ಪ್ರಯತ್ನ ಮತ್ತು ನನ್ನ ಶ್ರಮವನ್ನು ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ಬಾಳೆ ಎಲ್ಲ ಚೆನ್ನಾಗಿದೆ, ಆದರೆ ಸ್ವಲ್ಪ ಗಿಡ ಮುಚ್ಕೊಂಡಿರೋದ್ರಿಂದ ಕೆಲವೊಂದು ಬಾಳೆ ಮೇಲೆ ಎದ್ದಿಲ್ಲ. ನೋಡೋಣ, ಇದನ್ನೆಲ್ಲ ಸಂಪೂರ್ಣವಾಗಿ ತೆಗೆದುಬಿಟ್ಟು ಒಂದು ಸಲ ಬನಾನಾ ಸ್ಪೆಷಲ್ಲು, ಒಂದು ಸಲ ಜೀವಾಮೃತನ ಕೊಟ್ಟರೆ ಸರಿಯಾಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಧನ್ಯವಾದಗಳು.
ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. Thank you.